ಅಕ್ಕಿ ತೊಳೆದ ನೀರು, ಉಳಿದಿರೋ ತರಕಾರಿ, ಮಜ್ಜಿಗೆ ಎಲ್ಲ ಹಾಕ್ಬೇಕಂತ ಹೇಳ್ತೀವಿ. ತೋಟದ ವೇಸ್ಟ್ ಎಲ್ಲ ಹಾಕ್ಬೋದು. ಹಾಕಿಂದ ಫಸ್ಟ್ ಐವತ್ತು ದಿನ ಬಿಡ್ಬೇಕು ಸರ್. ಐವತ್ತು ದಿನ ಆಗಿಂದ ನಿಮ್ಗೆ ಇಪ್ಪತ್ತು ಲೀಟರ್ ಜೀವಾಮೃತ ರೆಡಿ ಇರ್ತದೆ. ಎರಡು ಲೀಟರ್ ವಾಪಸ್ ಹಾಕ್ಬೇಕಂತ ಹೇಳಿರ್ತೀವಿ. ಹದಿನೆಂಟು ಲೀಟರ್ ಯೂಸ್ ಮಾಡ್ಬೋದು. ಪ್ರತಿ ದಿನ ಹದಿನೆಂಟು ಲೀಟರ್ ಯೂಸ್ ಮಾಡ್ಬೋದು. ಪ್ರತಿ ದಿನ ಹದಿನೆಂಟು ಲೀಟರ್. ನಿಮ್ಗೆ ದೊಡ್ಡವಾದ್ರೆ ನಿಮ್ಗೆ ಎರಡೂವರೆ ಸಾವಿರ ಲೀಟರ್ ಕೆಪಾಸಿಟಿ ಆದ್ರೆ ಪ್ರತಿದಿನ ಐವತ್ತು ಲೀಟರ್ ಬರ್ತದೆ. ನಲವತ್ತೈದು ಲೀಟರ್ ಯೂಸ್ ಮಾಡ್ಬೋದು ಜೀವಾಮೃತ.
ಅದೇ ಅದೇ ಇಲ್ಲೇ. ಸರ್, ಇದು ಎದಕ್ಕೆ ಹಾಕಿರೋದು?
ಸರ್, ಗ್ಯಾಸಿಗೆ ಸರ್ ಇದು.
ಹಾಂ, ಗ್ಯಾಸ್ ಗ್ಯಾಸ್ಗೆ ನಾವು ಗ್ಯಾಸ್ ಬೇಕಾದ್ರೆ ಯೂಸ್ ಮಾಡ್ಕೋಬೋದು.
ಹಾ, ಬಟ್ ಇದನ್ನ ಮನೆ ಗ್ಯಾಸಿಗೆ ನೀವು ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಬರೀ ಇಪ್ಪತ್ತೇಳು ಪರ್ಸೆಂಟ್ ಮಿಥೇನ್ ಕಾನ್ಸಂಟ್ರೇಷನ್ ಇರ್ತದೆ.
ಹ್ಞೂ.
ನೀವು ಗ್ಯಾಸ್ ಬೇಕಂದ್ರೆ ಅದನ್ನ ತಗೊಬೇಕು. ಅದು ಬಯೋಗ್ಯಾಸ್ ಪ್ಲಾಂಟ್. ಜೀವಾಮೃತ ಯೂನಿಟ್ ಸರ್ ಇದು. ಜೀವಾಮೃತ ತಯಾರು ಮಾಡ್ಕೊಳ್ಳುವಂತ ಘಟಕ.
ಅದ್ರಾಗ ಹಾಕೋದು.